ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ವೀಕ್ಷಕ ಬಂಧುಗಳೇ. ಇದು ನಮ್ಮ Sai melodies page Ananthady ಯಲ್ಲಿ. ನಾವು ಇವತ್ತಿದ್ದೇವೆ ಚಿತ್ರದುರ್ಗದ ಕಲ್ಲಿನಕೋಟೆಯಲ್ಲಿ. ನಮ್ಮ ನವೀನಣ್ಣ ಇವರ ಮೂರನೇ ವರ್ಷದೊಂದು ಸಿಂಪಲ್ ಮೆಲೊಡಿಸ್ ಪೇಜ್ ನವೀನಣ್ಣ ಇವರೊಂದು ಉಪಸ್ಥಿತಿಯಲ್ಲಿ ನಾವು ಮೂರನೇ ವರ್ಷದ ಈ ಒಂದು ಚಿತ್ರದುರ್ಗದ ಕಲ್ಲಿನಕೋಟೆ ಈ ಒಂದು ವೀಕ್ಷಣೆಯನ್ನು ಮಾಡಲು ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಮಂದಿ ನಾವು ಇಲ್ಲಿಗೆ ಬಂದಿದ್ದೇವೆ. ನೋಡಿ, ಒಂದು ಸುಂದರವಾದ ಈ ಒಂದು ತಾಣವನ್ನು ನೋಡಲು ನಮಗೆ ನಿಜವಾಗಿಯೂ ಹೆಮ್ಮೆಯಾಗುತ್ತದೆ. ನೋಡಿ, ಚಿತ್ರದುರ್ಗದ ಕಲ್ಲಿನ ಕೋಟೆ ನಿಜವಾಗಿಯೂ ನಾವು ಅದ್ಭುತ ಅತ್ಯದ್ಭುತವಾಗಿರುವಂತಹ ಈ ಒಂದು ನಾಡನ್ನ, ಈ ಒಂದು ಸನ್ನಿವೇಶವನ್ನು ನಾವು ನಿಮಗೆ ತೋರಿಸುವಂತ ಒಂದು ಚಿಕ್ಕ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಎಲ್ಲ ಭಾಷೆಯ ಜನಗಳು ದೇಶ ವಿದೇಶದಿಂದ ಇಲ್ಲಿಗೆ ನೋಡಲಿಕ್ಕೆ ಬರುತ್ತಿರುವುದು ನೋಡ್ತಾ ಇದ್ದೀರಾ ಬಂಧುಗಳೇ. ಇದು ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆ. ಸಾಧಾರಣವಾಗಿ ನೋಡಲಿಕ್ಕೆ ಅದ್ಭುತ ಅತ್ಯದ್ಭುತವಾಗಿರುವಂಥ ಕೋಟೆಗಳು. ಆಗಿನ ಕಾಲದ ರಾಜ ಮಹಾರಾಜರು ಕಟ್ಟಿರುವಂಥ ಈ ಒಂದು ಕೋಟೆಯನ್ನು ನಾವು ವೀಕ್ಷಣೆ ಮಾಡ್ತಾ ಇದ್ದೇವೆ. ಈ ವರ್ಷದ ನಮ್ಮ ಸಿಂಪಲ್ ಮೆಲೊಡಿಸ್ ಪೇಜಿನ ನವೀನಣ್ಣ ಇವರ ಒಂದು ಉಪಸ್ಥಿತಿಯಲ್ಲಿ ಮೂರನೇ ವರ್ಷದ ಪ್ರ ಪ್ರವಾಸವನ್ನು ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆ ಈ ಒಂದು ಕೋಟೆಯ ಅದ್ಭುತವಾದ ಚಿತ್ರೀಕರಣವನ್ನು ನಾನು ಮಾಡ್ತಾ ಇದ್ದೇನೆ ಬಂಧುಗಳೇ. ಇದು ನಮ್ಮ Sai melodies page Ananthady ಯಿಂದ. Hi bro.
ಹಾ, ಹಾಯ್ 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 ಹಾಯ್. ಲೈವಾ?
ಹಾ, ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ.
ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ನಾವಿಲ್ಲ ನಾವೆಲ್ಲರಿದ್ದೇವೆ ಈಗ. ಮೂರನೇ ವರ್ಷದ ಒಂದು ಪ್ರವಾಸವನ್ನ ನಾವು ಚಿತ್ರದುರ್ಗದ ಈ ಒಂದು ಸನ್ನಿವೇಶವನ್ನ ನೋಡುವಂತ ಅದ್ಭುತ ಮತ್ತು ಅತ್ಯದ್ಭುತವಾದಂತಹ ಈ ಒಂದು ಆ ಪರಿಸರವನ್ನು ನಾವು ನೋಡ್ತಾ ಇದ್ದೇವೆ. ಹೇಗನಿಸ್ತದೆ ಸರ್ ನಿಮಗೆ? ಹೇಗನಿಸ್ತದೆ?
ಅದ್ಭುತವಾಗಿದೆ.
ಅದ್ಭುತವಾಗಿದೆ. ಓಕೆ, ಏಳು ಸುತ್ತಿನ ಕೋಟೆ, ಆಗಿನ ಕಾಲದ ರಾಜ ಮಹಾರಾಜರು ಕಟ್ಟಿರುವಂತ.
ಏಳು ಸುತ್ತಿನ ಕೋಟೆ ನೋಡುವಾಗಲೇ ಕಣ್ಣಿಗೆ ಆನಂದ ನೀಡ್ತಾ ಇದೆ. ಹೌದೌದು, ಒನಕೆ ಓಬವ್ವನ
ಹ್ಮ್
ಚಾರಿತ್ರಿಕ ಚಾರಿತ್ರಿಕವಾದಂತ ಒಂದು ಸನ್ನಿವೇಶ.
okay okay okay
ಬರ್ರಿ ಬರ್ರಿ, ವಿಡಿಯೋ ಮಾರ್ರಿ.
okay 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 okay. Divyakka ನಮಸ್ತೆ. ದಿವ್ಯಾಕ ನೋಡ್ತಾ ಇದ್ದಾರೆ, ನಮ್ಮ ನಯನಾಂಜಲಿ ಪೇಜಿನ ದಿವ್ಯಕ್ಕ ನೋಡ್ತಾ ಇದ್ದಾರೆ.
ಚಿತ್ರದುರ್ಗದ ಕಲ್ಲಿನಕೋಟೆಯ ಒಂದು ಈ ಚಿತ್ರಣವನ್ನು ನೀವು ನೋಡ್ತಾ ಇದ್ದೀರಾ ಈಗ.
ಸಾಹಸ ಕ್ರೀಡಾಪಟು. ಪ್ರತಿ ಭಾನು ಭಾನುವಾರ ಒಂದು ದಿವಸ ನಮ್ಮ ಚಿತ್ರ ಟೂರಿಸ್ಟ್ಗೋಸ್ಕರ ಡೆಮೋ ಕೊಡ್ತೀನಿ, ಬೇರೆ ದಿವಸ ನಾನು ನಿಮಗೆ ಸಿಗಲ್ಲ. ಇಲ್ಲೆಲ್ಲ ಈ ವೈಟ್ ವೈಟ್ ಮಾರ್ಕ್ ಎಲ್ಲ ನಾನು ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡಿನಿ, ಅದಕ್ಕೆ ಈಸಿ ಆಗಿ ಹತ್ತೀನಿ. ಅಂದ್ರೆ ರೂಢಿ ಇರೋದ್ರಿಂದ ನೂರ್ ಸರಿ ಬೇಕಾದ್ರೆ ಹತ್ತೀನಿ. ರೂಢಿ ಇಲ್ದಿರ ಆ ತರ ಯಾವ್ದಾದ್ರು ಬಂಡೆ ಗಿಂಡೆ ಹತ್ತಿ ತೋರ್ಸಪ್ಪ ಅಂದ್ರೆ ಒಂದ್ ಸರಿ ಹತ್ತಿಳಿದು ಮನೆಗೆ ಹೋಗ್ಬಿಡ್ತೀನಿ. ನಿಮ್ಮ ಊರಲ್ಲಿ ಯಾವ್ದು ತುಂಬಾ ಎತ್ತರವಾದ
ನಮ್ ರೇಟಿಗೆ ಅದು ರೇಟ್ ಭಾಳ.
ಕಡೇಕಲ್? ಯಾವ್ದು ಕಡೇಕಲ್ ಬೆಟ್ಟ ತುಂಬಾ ಎರಡ್ ಸಾವಿರದ ಎಂಟುನೂರು ಅಡಿ ಇದೆ, ಸಖತ್ ಟಫ್ ಇದೆ, ಹತ್ತಿದೆ. ಹೌದು, ಇನ್ಲ್ಯಾಂಡ್ ಎಲ್ಲ ಹತ್ತಿದ್ದೀನಿ. ಎಸ್ ಕೆ ಎಸ್ ಇನ್ಲ್ಯಾಂಡ್ ರೋಡಲ್ಲಿ ಒಂದು ಅಲ್ಲೊಂದು ಹತ್ತಿದ್ದೆ, ಸ್ಮಾರ್ಟ್ ಬಿಲ್ಡಿಂಗ್ ಹತ್ತಿದ್ದೆ.
ಹದಿನೈದು ಆದ್ರೆ
ಹೀಗೆ ನಾನು ವರ್ಲ್ಡ್ ಅಲ್ಲಿ ಮೂರು Guinness nine time world champion. ನನಗೆ ಮಕ್ಕಳೇ ಮೂವತ್ತೇಳು ಜನ ಮಕ್ಕಳು. ಅಂದ್ರೆ ನಾನು ಮಕ್ಕಳನ್ನ ದತ್ತು ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತೀನಿ, ಅನಾಥ ಮಕ್ಕಳು ಬಡ ಮಕ್ಕಳನ್ನ ಸಾಕ್ತಾನೆ. ಮುಂದಿನ ತಿಂಗಳು ಹನ್ನೊಂದು ಹನ್ನೆರಡು ಸ್ವಿಟ್ಜರ್ಲ್ಯಾಂಡ್ ಹೋಗ್ತಾ ಇದೀನಿ, ಬದುಕಿ ಬರ್ಲಿ ಅಂತ ಆಶೀರ್ವಾದ ಮಾಡಿ. ಆ, ಸರಿ, ನಾನು ಇವತ್ತು ಈ ಮಟ್ಟಕ್ಕೆ ಬರಕ್ಕೆ ನಿಮ್ಮವರೇ ಕಾರಣ. ಅವರ ಶಿರೂರು ಸ್ವಾಮಿಗಳು ಅವ್ರು ತೀರ್ಕೊಂಡ ಮೇಲೆ ಆ ಕಡೆ ಬರೋದು ಕಮ್ಮಿ ಆಯ್ತು. ಅವರೇ ನನಗೆ ಮೊಟ್ಟ ಮೊದಲನೇ ಸಾರಿ ನನಗೆ ರಷ್ಯಾ ಕಾಂಪಿಟೇಷನ್ ಕಳಿಸ್ಕೊಟ್ರು ಎರಡ್ ಸಾವಿರದ ಒಂಬತ್ತರಲ್ಲಿ. ಅವ್ರು ಸೂಸೈಡ್ ಮಾಡ್ಕೊಂಡ ಮೇಲೆ ಆ ಕಡೆ ಬರೋದು ಕಮ್ಮಿ ಆಗ್ಬಿಡ್ತು. ಉಡುಪಿ ಶಿರೂರು ಸ್ವಾಮಿ, ಶಿರೂರು ಸ್ವಾಮಿ. ಬಾಣ ಬೇಗ, ಅಲ್ಲಿ ಯಾಕೆ ನಿಂತ್ಕೊಂಡೆ? ಮತ್ತೆ ನಿನಗೆ ಚಾನ್ಸ್ ಇರಲ್ಲ. ಬನ್ನಿ ಅಣ್ಣ ಬೇಗ.
ಬರ್ರಿ ಮಕ್ಕಳೇ, ಈ ಕಡೆ ಬರ್ರಿ, ಬಿಸಿಲಾಗ್ತದೆ, ಈ ಕಡೆ ಬರ್ರಿ. ಏ ಹುಡುಗ, ಏ ಹುಡುಗ,
ಮಾತಾಡೋ ಮಂಗ ಇದೆ ನೋಡು.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಬರಲ್ಲ ಅಂದ್ರೆ ಹೋಗು.
ಹಾ,
ಸ್ಪೀಡ್ ಹತ್ಲ ಸ್ಲೋ ಹತ್ಲ ಇಲ್ಲ ನೀವೆಲ್ಲ ಮನೆಗೆ ಹೋದ್ರು ನೆನಪಿರೋ ತರ ಹತ್ಲ.
ಅದೇ ಮನೆಗೆ ಹೋದ್ಮೇಲೆ ನೆನಪಿರೋ ತರ.
ನೆನಪಿರೋ ತರ
ಹಾ, ಹುಷಾರಾಗಿ ಹೋಗಿ ಬನ್ನಿ.
ಎಲ್ಲ ಮುರಿದೋಯ್ತು, ನಮ್ಮ ಮನಸ್ಸು ಮುರ್ಕೊಂಡಿಲ್ಲ. ಜೋಗ್ ಫಾಲ್ಸ್ ಅಲ್ಲಿ ಯಾರನ್ನ ಕಾಪಾಡಕ್ ಹೋಯ್ತು ಅಂತ ಮುರ್ಕೊಳ್ಳಿಲ್ಲ. ಮೂರ್ ದಿವಸ ಅಲ್ಲೇ ಸಿಕ್ಕ. ಆ ಮನೆಗೆ ಹೋದ್ರು ನೆನಪಿರೋ ತರ ಅಂದ್ರೆ ಹೆಂಗ?
ನಿಧಾನಕ್ಕೆ.
ನೆಕ್ಸ್ಟ್ ಬರ್ತಾ ಊರಿಂದ ಮೀನ್ ತರ್ಬೇಕು ನನಗೆ.
ಹಾ, ಆಯ್ತಾಯ್ತು. ಬಂಗಡೆ ಹಾಕ್ಬೋದಾ?
ಬಂಗಡ ಅಂಜಿಲ್ ಬೇಡ, ಬಂಗಡ ಮತ್ತಿ, ಬಂಗಡ ಮತ್ತಿ, ಬಂಗಡ ಮತ್ತಿ, ಬೂತಾಯಿ ಬೂತಾಯಿ ಬೂತಾಯಿ, ಅದೇ ಮತ್ತಿನೇ ಬೂತಾಯಿ, ಅದ್ ಮತ್ತಿನೇ ನಾವು ಬೂತಾಯಿ ಅಂತೀವಿ, ಬೂತಾಯಿನೇ ನಾವು ಮತ್ತಿ ಅಂತ.
ಬಂಗಡೆ ಅಂಜಲಿ ಕಾಸ್ಟ್ಲಿ. ಬಂಗಡ ಬಂಗಡ. ಹಾ ಹಾ, ಬೂತಾಯಿ ಬೂತಾಯಿ ಒಳ್ಳೇದಾಗ್ತದೆ. ಜಂಗಿ ಜಂಗಿ. ಹಾ ಹಾ ಹಾ, ಆಯ್ತಾಯ್ತು, ಅದು ತರುವ. ಮಸಾಲ ಫ್ರೈ ಮಾಡ್ಬೇಕು, ಒಳ್ಳೆ ಆಗ್ತದೆ.
ಇನ್ನೋದರ ಎತ್ಕೊಂಬರ ಬಾಬಿ, ನಾನ್ ನನ್ ಕೈ ಕೊಡು, ನಾನು ಎತ್ಕೊಂಡು ಹತ್ತೀನಿ.
ಫೋನ್ ಕೊಡು, ಈ ಕಡೆ ಬಾ.
ನಾವೆತ್ತ ಇದ್ದೇನಾ ವಿಡಿಯೋಗ್ರಾಫರ್?
ಏ ಬಾಬು, ಸ್ವಲ್ಪ ಸೈಡ್ ಬನ್ನಿ ಅಕ್ಕವ್ರೆ, ಅಕ್ಕವ್ರೆ ಸೈಡ್ ಬನ್ನಿ.
ನೀವು ಸ್ವಲ್ಪ ಹಿಂದಕ್ಕೆ ಹೋಗೋ, ಸ್ವಲ್ಪ ಕಾಣಿಸುತ್ತೆ.
ಹಾ
ಮಗು ಬರ್ತಾರೆ ಅವ್ರು ಈ ಕಡೆ ಬಂದ್ಬಿಟ್ಟು ಮತ್ತೆ ಹತ್ತಿರ ಬರ್ತಾರೆ.
ಹಾ
ವಿಡಿಯೋ ಮಾಡು.
ಹಾ ಆಯ್ತ್ರಿ, ಬೇಗ ಬರ್ರಿ, ಸ್ವಲ್ಪ ಬೇಗ ಬರ್ರಿ.
ಏ ಇಲ್ಲ, ನಿಧಾನಕ್ಕೆ ಬನ್ನಿ, ಅರ್ಜೆಂಟ್ ಏನ್ ಬೇಡ, ನಿಧಾನಕ್ಕೆ ಬನ್ನಿ.
ಹಾ ನಿಧಾನಕ್ಕೆ ಬರ್ರಿ, ಆರಾಮ್ ಬನ್ನಿ, ಆರಾಮ್.
ಸಮ್ಮರ್
ನಮ್ಮ ಗೈಡ್.
ಮಕ್ಕೊಂಬಿಟ್ನಾ?
ಹಾ
ಇನ್ನು ಸ್ವಲ್ಪ ದಿನ ಆಮೇಲೆ ಎಳ್ಕೊಂಬಂದು ಟ್ರೈನಿಂಗ್ ಕೊಟ್ಬಿಡ್ತೀನಿ.
ಎಂತದ್ರಿ ಅದು ಈ ಬಿಸಿಲಲ್ಲಿ ಯಾವ ರಾಗ?
ಅದೊಂದು ಹತ್ತುವಾಗ ಒಂದು ರಾಗ, ಹತ್ತುವಾಗ ಹತ್ತುವಾಗ ಒಂದು ರಾಗ ಒಂದದು.
ಹಾ ಅದ ಹೊಡೀರಿ ಕ್ಲಾಪ್.
ಹೊಡೀರಿ ಚಪ್ಪಾಳೆ.
ಕ್ಲಾಪ್ ಬರ್ಲಿ, ಕ್ಲಾಪ್ ಬರ್ಲಿ. ಮರಿಯೆಲ್ಲ ಕರೀದು ತಲ ಕಾಯ್ಕೊಂಡು ಲೆಪ್ಪು ಮಾಡಿ.
ನಾನು ಅದಕ್ಕೆ ಹೇಳಿದೆ ಸ್ಲೋ ಹತ್ತಿ ಸ್ಲೋ.
ಎಂಜ ಅಲ್ಲ, ಅದು ಅವ್ರು ಬೇಕಂತ ಮಾಡಿದ್ದು. ಇಲ್ಲ, ಅವರಿಗೆ ಅಭ್ಯಾಸ ಉಂಟು ಮಾಡಿ.
ಪಾಪ ಪನ್ಪುಣೆ ಎಷ್ಟು ಕಷ್ಟ ಇದೆ.
ಈಗ ಎಲ್ಲಿ?
ಅವ್ರು ಎಲ್ಲಿ ಹೋದ್ರು? ಹಾ, ಇಲ್ಲಿಂದ ಇಳಿತಾರಂತ.
ಗಣೇಶ್
ಮತ್ತೆ ಮಂಡೆ ಮಾಡ.
ನಮಗೆ ಗೌರ್ಮೆಂಟ್ ಇಂದೆಲ್ಲ ಸಪೋರ್ಟ್ ಇಲ್ಲ, ಪಬ್ಲಿಕ್ ಹೆಲ್ಪ್ ಮಾಡೋದು. ನಂತರ ನಿಮ್ಮೂರಲ್ಲಿ ಒಬ್ಬರು ಮನುಷ್ಯ ಮಲ್ಪೆ ಈಶ್ವರ್,
ಹಾ, ಮಲ್ಪೆ ಈಶ್ವರ್, ಹೌದೌದು.
ಎಲ್ಲರೂ ಗೌರ್ಮೆಂಟ್ ಅಂದ್ರೆ ಅಯ್ಯಪ್ಪನಿಗೂ ಸಪೋರ್ಟ್ ಇಲ್ಲ, ಊರವ್ರು ನೀವೇ ಸಪೋರ್ಟ್ ಮಾಡಿ ಎಲ್ಲರೂ. ನಮ್ಮ ಇಂಡಿಯಾದಲ್ಲಿ ಲವರ್ಸ್ಗಳಿಗೆ ಸಿಗೋ ಸಪೋರ್ಟ್ ನಮಗ್ ಸಿಗಲ್ಲ.
ಹೌದ್ರಿ, ನೀವು ಸರಿ ಹೇಳಿದ್ರಿ.
ಹಾ, thank you. ಹಾ ಸರ್, ಯಾರಾದ್ರೂ ಹೆಲ್ಪ್ ಮಾಡಂಗಿದ್ರೆ ಹೆಲ್ಪ್ ಮಾಡಿ.
ಇಲ್ಲ,
ಅದೆಲ್ಲ ಪವನ್.
ಮುಂದಿನ ತಿಂಗಳ ಹನ್ನೊಂದನೇ ತಾರೀಕು ಸ್ವಿಟ್ಜರ್ಲ್ಯಾಂಡ್ ಹೋಗ್ತಾ ಇದೀನಿ. ಗೆದ್ದು ಬರ್ಲಿ ಬದುಕ್ ಬರ್ಲಿ ಅಂತ ಆಶೀರ್ವಾದ ಮಾಡಿ.
ಹ್ಮ್ ಬರಕಮ್ಮ, ನೀನು ಗಿಫ್ಟು ಗಿಫ್ಟಾ?
ಅವ್ರು ಕೊಡ್ತಾರೆ.
Thank you. ದುಡ್ಡೆಲ್ಲ ಕೊಡ್ಲೇಬೇಕಂತಲ್ಲ, ಅದು ನಿಮ್ ನಿಮ್ ಪ್ರೀತಿ. Thank you.
ಹೋಯ್.
ಸರ್, ಮಂಗಳೂರು ಬ್ಯಾಚೆಲ್ಲ ಒಂದ್ ಕಡೆ ಹಿಂಗೆ ನಿಂತ್ಕೊಳ್ಳಿ.
Thank you.
ಪರಿಹಾರ ಇದ್ದಾರಾ?
Thank you. ಏಯ್, ಒಂದೇ ಕಲರ್ ಹೆಂಗೆ ನಾವು? Thank you bro, thank you. ನೀನ್ ಸೆಕೆಂಡ್ ಮಾಡಲ್ಲ?
ಏ ಒಂಜಿ ಫೋಟೋ ಇಪ್ಪು ಅಣ್ಣ, ಅರ್ಸಿದ ಒಂಜಿ ಫೋಟೋ.
ಸ್ಕೂಲ್ ಕಲಿ ಫಸ್ಟ್ ಸ್ಕೂಲ್. ಹ್ಮ್ ವರ್ಷಕ್ಕೆ ನೂರ್ ಮಕ್ಕಳು ಇಟ್ಕೊಳ್ಳುವಂತ ಮಕ್ಕಳಿಗೆ ದಯವಿಟ್ಟು ಈಜ್ ಕಲಿಸಿ. ಒಂದು ಐದು ವರ್ಷ ಹೊರಗೆ.
ಉಂಡಾ?
ಒಂದು ಫೋಟೋ.